ಎಲ್ಲ ಇದೇ ಥರನದು ನಾಲ್ಕು ಗಿಡ ನಾಲ್ಕು ಗುಣಿ ಐದು ಗುಣಿ ಒಂದು ನೂರು ಕ್ವಿಂಟಲ್ ಮ್ಯಾಗ ಅಂದ್ರೆ ಆರು ಲಕ್ಷ ನಲ್ವತ್ತು ಸಾವಿರ ಬುದ್ಧಿ ಆಯ್ತು ಇದು ಒಂಬತ್ತು ಗುನಿ ಏನಾದರೂ ನೋಡಿದ್ರೆ ಕೆರಾನ್ ಕಂಪ್ನಿ ಮೆಡಿಸಿನ್ಸ್ ಏನು ನಾವು ಹಾಕಕ್ಕೆ ಇಲ್ಲಿ ಎಲ್ಲಿ ನಮ್ಮ ಅಡಿಕೆ ಉದುರೋದಾಗಲಿ ಹಳ್ಳಿ ಉದುರೋದಾಗಲಿ ಅದು ಯಾವುದೂ ಆಗಲಿ ಈ ವರ್ಷ ನಮಸ್ಕಾರ ಆತ್ಮೀಯ ರೈತ ಬಂದವ್ರಿ ಇವತ್ತು ನಾವು ತೊಗರ್ಸಿ ನಿಯರೆಸ್ಟ್ ತತ್ತೂರು ಭಾಗದಲ್ಲಿ ಮಾಲ್ತೇಶ್ ಪ್ಲಾಟ್ನಲ್ಲಿದ್ದೀವಿ ನಮಸ್ಕಾರ ಮಾಲ್ತೇಶ ನಮಸ್ಕಾರ ನೀವು ಏನು ಕೆರನ್ ಮಾರ್ಗದರ್ಶನ ಪಡ್ಕೊಂಡ್ರಿ ಈ ವರ್ಷ ನಿಮ್ಮ ಅಡಿಕೆ ತೋಟಕ್ಕೆ ಅದ್ರ ಬಗ್ಗೆ ಒಂದಿಷ್ಟು ನಮ್ಮ ರೈತರಿಗೆ ಒಂದು ಮಾಹಿತಿಯನ್ನು ಕೊಡಿ ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಮಹಾಂತೇಶ ಕಳ್ಳಿಕುನಿ ತತ್ತೂರು ಅಂತೇಳಿ ನಾನು ಇದು ಒಂದು ಕಾಲು ಎಕರೆ ಇಲ್ಲಿರ್ತಕ್ಕಂಥ ಈ ಪಾಯಿಂಟ್ನಲ್ಲಿ ಇರ್ತಕ್ಕಂಥ ಜಾಗ ಇತ್ತು ತೋಟ ಇದು ಹೋದ ವರ್ಷ ನಮಗೆ ಐದನೇ ವರ್ಷದ್ದು ಇದು ಆರನೇ ವರ್ಷದ್ದು ಹೋದ ವರ್ಷ ಹದಿಮೂರು ಕ್ವಿಂಟಲ್ ಚಿಲ್ಲರೆ ಅಂದ್ರೆ ಹದಿಮೂರುವರೆ ಕ್ವಿಂಟಲ್ ಆಯಿತು ಈ ವರ್ಷ ಈಗ ಆಲ್ರೆಡಿ ನಾನು ನಿನ್ನೆ ಮೊನ್ನೆ ಆರು ಲಕ್ಷ ನಲ್ವತ್ತು ಸಾವಿರ ಕುದ್ದಿಗೆ ಕೊಟ್ಟಿರ್ತೀನಿ ಇದು ಈಗ ನೂರು ಕ್ವಿಂಟಲ್ ಮೇಲ್ ಅವರೇಜ್ ಅಂತ ಹೇಳ್ತಾರೆ ಬಟ್ ನಾನು ಕಟ್ಟಕ್ಕೆ ಕುಂತಿಲ್ಲ ನನಗೆ ಗೊತ್ತಾಗ್ತಾಯಿಲ್ಲ ಹೊಸ ತೋಟ ಆಗಿರೋದು ನಮ್ಮದು ಹೊಟ್ಟೆ ಟೋಟಲ್ ಆರು ಎಕರೆ ಇದೆ ಆರು ಎಕರೆ ಮೂರು ಗುಂಟೆ ಇದೆ ಈಗ ಈ ವರ್ಷ ನೋಡಿದಾಗ ನನಗೆ ಕೆರಾನ್ ಕಂಪ್ನಿ ಅವರು ಹೇಳಿದರು ನಾಲ್ಕು ಸಾರಿ ಟ್ರಂಚಿಂಗ್ ಕೊಟ್ಟಿದ್ದರು ನನಗೆಲ್ಲ ಮೆಡಿಸಿನ್ಸು ಒಂದೊಂದು ಟೈಮ್ಗೆ ಇಷ್ಟಿಷ್ಟನ್ನು ನೀವು ಒಂದೊಂದು ದಾರಲಿಗೆ ಒಂದು ಎಕರೆ ಅಂದರೆ ಐನೂರು ಗಿಡಕ್ಕೆ ಹಾಕ್ರಿ ಅಂತ ಹೇಳಿದರು ನಾನು ಅದನ್ನ ಏಳ್ನೂರ ಎಂಬತ್ತು ಗಿಡಕ್ಕೂ ಹಾಕಿದ್ದೀನಿ ಟೋಟಲಾಗಿ ಕೊಟ್ಟಿದ್ದವ್ರು ಐನೂರು ಗಿಡಕ್ಕೆ ನಾನು ಹಾಕಿದ್ದು ಏಳ್ನೂರು ಗಿಡಕ್ಕೆ ಬಟ್ ನನಗೆ ಆರೇ ವರ್ಷಕ್ಕೆ ಈ ನಮ್ಮನಿ ರಿಸಲ್ಟ್ ಬರ್ತೈತಿ ಅಥವಾ ಇಷ್ಟು ಅಡಿಕೆ ಗ್ರೌತ್ ಬರ್ತೈತಿ ಈ ಪ್ರಮಾಣದಲ್ಲಿ ನಾಲ್ಕು ಐದು ಗೊನಿ ಮಿನಿಮಮ್ ಯಾವುದು ಗಿಡ ಇಲ್ಲ ಅಂದ್ರೆ ಮೂರು ಗೊನಿ ಅಂತ ಮಿನಿಮಮ್ ಐತಿ ನಮ್ಮ ತೋಟದಲ್ಲಿ ಈ ನೀವು ಕ್ಯಾಮ್ರಾದಲ್ಲಿ ನೋಡಿದ್ರಿ ಅಥವಾ ನಾವು ಅಲ್ಲಿ ಎರಡ್ದಾಗೆಲ್ಲ ನೋಡಿದ್ವಿ ಆಮೇಲೆ ಒಂದು ಹೊಸ್ದಾಗಿ ಬರ್ತಕ್ಕಂಥ ಅಡಿಕೆ ಇಳುವರಿ ನೀವು ಆರಿಂದ ಏಳು ಕೆ ಜಿ ಅಥವಾ ಎಂಟು ಕೆ ಜಿ ಅಂತಾರೆ ನಿನ್ನೆ ನಮ್ಮ ಸಾಹೇಬರು ಒಂದು ಗೊನಿಯನ್ನು ಕೊಯ್ಕೊಂಡು ಹೋಗಿದ್ದಾರೆ ಅದೇ ಆ ಗಿಡ ಆ ಬಾಜು ಇರ್ತಕ್ಕಂಥ ಗಿಡದನ್ನು ಅದು ಹದಿನೇಳರಿಂದ ಹದಿನೆಂಟು ಕೆ ಜಿ ವೇಟ್ ಇದೆ ಅಂತಂದು ಹೇಳ್ತಾರೆ ಹೌದು ಆರನೇ ವರ್ಷಕ್ಕೆ ಒಳ್ಳೆ ಚೆನ್ನಾಗಿದೆ ಹಿಲ್ಡು ಇಳುವರಿ ಈಗ ನಾವು ಟೋಟಲಿ ಎಲ್ಲ ನಮ್ಮ ಜಮೀನು ಹಾವೇರಿಯಲ್ಲಿ ಇರೋ ಜಮೀನ್ಗಾಗ್ಬೋದು ಅಥವಾ ನಮ್ಮ ಶಕ್ನಹಳ್ಳಿ ಜಮೀನಿಗೆ ಇಲ್ಲಿ ನಮ್ಮ ಮನೆ ಹತ್ತಿರ ಇರೋದು ಇಲ್ಲಿ ನಮ್ಮ ಮ್ಯಾಗಿನ ದೊಡ್ಡ ಪ್ಲಾಟ್ಗೆ ಇರ್ಬೋದು ಈ ಪ್ಲಾಟಿಗೆ ಮತ್ತು ಮುಂದೆ ಸಣ್ಣ ಗಿಡ ಇದೆ ನಮ್ಮದಿಂದು ಮಾವಿದೆ ತಾಳಿದೆ ಅವಕ್ಕೆಲ್ಲಕ್ಕೂ ನಾವು ಇನ್ಮೇಲೆ ಕಿರಣ ಔಷಧಿನ ಇದನ್ನ ಹಾಕೋದ್ರಲ್ಲಿ ನಮಗೆ ಲಾಸಿಲ್ಲ ಆದಾಯ ಇದೆ ಈಗ ಒಂದು ಆರು ಲಕ್ಷ ನಮ್ಗೆ ಆದಾಯ ಒಂದು ಕಲೆಕ್ಲ್ಲಿ ಸಿಗ್ತೈತಿ ಅಂತಂದರೆ ನಾವು ಒಂದು ಐವತ್ತು ಸಾವಿರ ಖರ್ಚು ಮಾಡೋದ್ರಲ್ಲಿ ತಪ್ಪಿಲ್ಲ ಬೂಮ್ತಾಯಿದ್ವಿ ಈಗ ಐವತ್ತು ಸಾವಿರ ಹಾಕೋದ್ರಿಂದ ನಮಗೆ ಪ್ಲಸ್ ಅಬೋ ಆರು ಲಕ್ಷ ನಮಗೆ ಲಾಭವೇ ಹಾಗಾಗಿ ನಾವು ಈಗ ಹಾಗೆ ಬೇರೆ ಎಲ್ಲ ಮಾಡಿ ನೋಡಿದಾಗ ನಾವು ಒಂದು ಲಕ್ಷ ಖರ್ಚು ಮಾಡಿ ನಮಗೆ ಎರಡು ಲಕ್ಷ ಆದಾಯ ಸಿಕ್ತಂದ್ರೆ ಅದು ಲಾಸು ಬಟ್ ಇದು ಐವತ್ತು ಸಾವಿರ ಇನ್ನು ನಮಗೇನು ದೊಡ್ಡ ಅಮೌಂಟ್ ಅನ್ಸಲ್ಲ ರೈತರಿಗೆ ಒಂದು ಭತ್ತ ಇವತ್ತು ಒಂದು ಎಕ್ರೆಗೆ ನಾವು ಮಿನಿಮಮ್ ಇಪ್ಪತ್ತು ಸಾವಿರ ಖರ್ಚು ಮಾಡ್ತೇವೆ ಒಂದು ಎಕರೆ ಅಡಿಕೆ ತೋಟಕ್ಕೆ ಐವತ್ತು ಸಾವಿರ ಖರ್ಚು ಯಾವ ಲೆಕ್ಕನಲ್ಲ ಬಟ್ ನೀವು ಈಗ ಆರ್ಗ್ಯಾನಿಕ್ ಕೇಳೋದು ಯಾವುದೇ ಔಷಧಿ ಸ್ಪ್ರೇ ಮಾಡ್ದಂಗೆ ಈಗ ಆರ್ಗ್ಯಾನಿಕ್ಕಲ್ಲೇ ಮಾಡಿರಿ ಪಂಚಾಮೃತ ಮಾಡಿರಿ ದಸಿಕೆ ಮಾಡಿರಿ ಅಂತ ಈ ವರ್ಷದಿಂದ ನಮಗೆ ಮಾರ್ಗದರ್ಶನ ಕೊಡ್ತಾಯಿದ್ದೀರಿ ನೀವು ಈ ನಿಮ್ಮ ಸಚಿನ್ ಸರ್ ಮಾರ್ಗದರ್ಶನದಲ್ಲೇ ನಾವು ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಪ್ಲಾಟ್ ಹದಿಮೂರು ಎಕರೆ ಇದೆ ನಮ್ಮ ಶಕ್ನಳ್ಳಿದು ಅದನ್ನು ಅವ್ರ ಅಂಡ್ರಿಗೆ ಕೊಡ್ತೀವಿ ಆಮೇಲೆ ಇನ್ನು ನಮ್ಮ ಮನೆ ಹತ್ರ ಇರೋದು ಇದು ಮ್ಯಾಗಿನ ಪ್ಲಾಟ್ ಸಹಿತ ನಾವು ನಿಮ್ಮ ಅಂಡ್ರನಾಗೆ ಕೊಟ್ಕೊತೀವಿ ಅದಾದಮೇಲೆ ಮುಂದಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಮತ್ತು ಮುಂದೆ ನಮ್ಮದು ಇನ್ನೊಂದು ಪ್ಲಾಟ್ ನಮ್ಮ ಬ್ರದರ್ ಅಲ್ಲಿ ಹಾವೇರಿಯಲ್ಲಿ ಇರ್ತಾರೆ ಆ ಪ್ಲಾಟ್ಗೆ ನಾವು ಅಲ್ಲಿ ತಾಳಿಗೆ ಅದನ್ನ ಬಳಸೋಕೆ ನಾವು ಪ್ರಯೋಗ ಮಾಡ್ತೇವೆ ಈ ವರ್ಷ ವಾಹ್ ಈಗೇನು ನೀವು ನಮ್ಮ ಲಿಕ್ವಿಡ್ ಹಾಕದ್ರ ಜೊತೆಗೆ ದಸಗವ್ಯನು ನೀವು ನೀವು ಹೇಳಿದ್ ಈ ವರ್ಷ ಸ್ಟಾರ್ಟ್ ಮಾಡೋಣ ಅಂತ ನಾವು ಇಲ್ಲಿವರೆಗೂ ಮಾಡಿಲ್ಲ ಹೋದ ವರ್ಷ ನೀವು ಇನ್ನೂ ಒಂದು ಸ್ಪ್ರೈ ಮಾಡಕ್ಕಿದ್ರೆ ನಮ್ಗೆ ನನಗೆ ಆರೋಗ್ಯದಲ್ಲಿ ತೊಂದರೆ ಆಗಿದ್ರಿಂದ ನಾನು ಸ್ಪ್ರೈ ಮಾಡಕ್ ಆಗಲಿಲ್ಲ ಬಟ್ ಅನ್ನ ನಾವು ಟ್ರೆಂಚಿಂಗ್ ಮಾಡಿದ್ವಿ ನಾಲ್ಕು ಟೈಮ್ ನೀವು ಕೊಟ್ಟಾಗ ಒನ್ ಟೈಮ್ ಸ್ಪ್ರೈ ಮಾಡೋಕೆ ಮಾಡಲಿಲ್ಲ ಓವರ್ ಆಲ್ ನಾವೇನಂತೀವಿ ಒಬ್ಬ ರೈತರಾಗಿ ಇವ ಈಗೇನು ಆರನೇ ವರ್ಷಕ್ಕೆ ಈ ರಿಸಲ್ಟ್ ಬಂದಿಲ್ಲ ಈ ಬಗ್ಗೆ ಅಂದ್ರೆ ಟೋಟಲ್ ಇದು ಒಂದು ಎಕರೆನೇ ಏಳ್ನೂರು ಗಿಡನೇ ಇಲ್ಲಿ ಆರ್ ಲಕ್ಷ ನಲವತ್ತು ಸಾವಿರಕ್ಕೆ ಇದು ಗುತ್ತಿಗೆ ಹೋಗುತ್ತಾ ಅಂದಾಗ ನಿಮ್ಗೆ ಏನ್ ಅಂತ ಸಡನ್ ಹಿಂದಿನ ವರ್ಷ ಬರೀ ಹದಿನೂರು ಹದಿಮೂರು ಕುಂಟಲ್ ಅಡಿಕೆ ಬಂದಿರೋದು ಸಡನ್ ಆಗಿ ಜಂಪ್ ಆಗುತ್ತೆ ಅಂದಾಗ ಏನಿಸ್ತಾ ಇಲ್ಲ ನಮಗೆ ನಾನು ಬಹಳಷ್ಟು ತೋಟಗಳನ್ನ ಅಡ್ಡಾಡಣ್ಣ ನೋಡಿದೆ ನಾನು ಸುಮ್ಮನೆ ಕೂಡದಲ್ಲ ಬಹಳಷ್ಟು ಜೀವಿ ಇರೋದ್ರಿಂದ ಎಲ್ಲರ ಜೊತೆಗೂ ಅಡ್ಡಾಡ್ತಿರ್ತೇನೆ ಬಟ್ ನನಗೆ ನಮ್ಮ ತೋಟ ಇಷ್ಟು ಪ್ರಮಾಣದಲ್ಲಿ ನಮ್ಮ ಮುಂಚೆವೆಲ್ಲ ಇದಾವೆ ಹಳೆವೆಲ್ಲ ಇದಾವೆ ಅವು ಯಾವ ಈ ಪ್ರಮಾಣದಲ್ಲಿ ಬಂದಿಲ್ಲ ಬಟ್ ಇದು ಬಂದದ್ಮ್ ನಮಗೂ ಆಶ್ಚರ್ಯ ಅನ್ನಿಸ್ತು ಆಮೇಲೆ ಇದು ಪ್ರಾಯೋಗಿಕವಾಗಿ ನಾವು ಮೊದಲನೇ ವರ್ಷ ಇದು ಮಾಡಿರೋದ್ರಿಂದ ನಮ್ಮ ಬೇರೆ ತೋಟಗಳಿಗೂ ಇದು ಮಾದರಿಯೇ ಇದು ಈಗ ಯಾಕಂದ್ರೆ ಹಳೆ ತೋಟ ಹನ್ನೆರಡು ವರ್ಷದ ತೋಟಗಳು ಇಷ್ಟು ಇನ್ಕಮ್ ಬರ್ತಕ್ಕಂಥ ಲೆವೆಲ್ ಇಲ್ಲ ಕಮ್ಮಿ ಇದೆ ಆದಾಯ ಬಟ್ ಇದು ನಮಗೆ ಚೆನ್ನಾಗಿ ಅನ್ನಿಸ್ತು ಗ್ರೌತ್ ಒಳ್ಳೆ ಚೆನ್ನಾಗಿದೆ ಈಗ ಮಾಡಿದ್ಮಿ ನಮಗೆ ಈ ವರ್ಷದ್ದು ನಾವು ಆದಾಯ ಕಾಕೊಂಡು ಒಂದು ನೋವನೇ ಆಗಿದ್ದೇವೆ ಬೇರೆ ಆ ನಾವು ಸಾಂಪ್ರದಾಯಿಕವಾಗಿ ನೋಡ್ರಿ ಆತ್ಮೀಯರೇ ಈ ವರ್ಷ ಏನಿದೆ ಅಂದ್ರೆ ರೆಡ್ ರೆಡ್ಮೇಡ್ಸ್ ತೊಂದರೆ ಇಂಥವೆಲ್ಲ ತೊಂದರೆ ಆಮೇಲೆ ನೀರಿನ ತೊಂದರೆ ಇದೊಂದಿಟ್ಟು ಮಲೆನಾಡಿನ ಸೆರಗ ಆಗುತ್ತೆ ಹಿಂಗಾಗಿ ಇಲ್ಲಿ ಒಂದು ಸ್ವಲ್ಪ ಅಷ್ಟು ರೆಡ್ಮೇಡ್ಸ್ ತೊಂದರೆ ಆಗಿಲ್ಲ ಅಂತ ಅನ್ಕೊಂತ ರೆಡ್ ನಿಂದ ಸಾಕಷ್ಟು ಅಡಿಕೆ ಈ ಬಾರಿ ಕಡಿಮೆ ಆಗಿದೆ ಏನು ನಮ್ಮ ಕಂಪನಿ ಪ್ರಾಡಕ್ಟ್ ಅನ್ನು ಅವ್ರು ಮಾಡ್ಯಾರ ಅನ್ನೋದ್ರ ಜೊತೆಗೆ ಕುರಿಗೊಬ್ಬರೂ ಇದೆ ಇದರಲ್ಲಿ ಅವರು ನಾರ್ಮಲ್ ಆಗಿ ಏನು ತಮ್ಮದು ಹಳೆ ಸಂಪ್ರದಾಯದ ಕೆಲಸಗಳನ್ನೆಲ್ಲನೂ ಮಾಡ್ತಾಯಿದ್ದಾರೆ ಅದ್ರ ಜೊತೆಗೆ ಈ ಬಾರಿ ಬಸಿಗಾಲುವಿನೇ ತೆಗೆದರೆ ಇನ್ನೂ ಒಂದು ಬಸಿಗಾಲುವಿನ ಒಂದು ಆರಿಂಚನ್ನು ಹೆಚ್ಚಿಗೆ ಮಾಡೋಕ್ಕೂ ಅವ್ರಿಗೆ ನಾವು ಈಗ ಗೈಡ್ ಮಾಡಲಾಗಿದ್ದೀವಿ ಅಂದರೆ ನಾವಿಲ್ಲಿ ಕೊಟ್ಟಂಥದ್ದು ಏನು ನಾಲ್ಕು ಡೋಸನ್ನು ಅವರು ಏನಂತಾರೆ ನಾವು ಎರಡೇ ಡೋಸನ್ನು ಅವ್ರಿಗೆ ಕೊಟ್ಟಿರೋದನ್ನು ಅವ್ರು ನಾಲ್ಕು ಬಾರಿ ಹಾಕ್ತಕ್ಕಂಥ ಒಂದು ಪ್ರಾಯಕ ಮಾಡ ಯಾಕಂದ್ರೆ ನಮ್ದು ನಾಲ್ಕು ಡೋಸ್ ಬೇರೆನೇ ಇರುತ್ತೆ ಅಷ್ಟು ಕಡಿಮೆ ಹಂತದಲ್ಲಿ ಪ್ರಾಡಕ್ಟನ್ನು ಬಳಕೆ ಮಾಡಿನೂ ಈ ಇಂಥ ರೀಚ್ ಆಗಿರ್ತಕ್ಕಂಥದ್ದು ಅಂದರೆ ಭಾರಿ ನಂಬರ್ ಒನ್ ರಿಸಲ್ಟ್ ಇದು ಬಂದಿದೆ ಆರನೇ ವರ್ಷಕ್ಕೆ ಈ ಅಡಿಕೆ ಅಂದಾಗ ಎಲ್ಲರಿಗೂ ಸರ್ವೇ ಸಾಮಾನ್ಯ ಯಾರು ಆರು ವರ್ಷದ ಅಡಿಕೆ ತೋಟಗಳು ಇರ್ತಾವೋ ಅವರಿಗೆಲ್ಲ ಇದು ಗಮನಕ್ಕೆ ಬರ್ತೈತಿ ಅಂತ ನಾನು ಅನ್ಕೊಂತೀನಿ ಭಾಳ ಚೆನ್ನಾಗಿದೆ ಅಡಿಕೆ ಮತ್ತು ಅದು ಈ ಹಂತದಲ್ಲಿ ಇವತ್ತು ನಾವೇನು ಬಂದೀವಿ ಡೇಟ್ ಇದು ಜುಲೈ ಮೂವತ್ತು ಜುಲೈ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವೀಗ ಪ್ಲಾಟ್ನಲ್ಲಿ ಇರೋದು ಈ ಹಂತದೊಳಗೆ ಈ ಅಡಿಕೆ ಆಲ್ರೆಡಿ ಈಗ ನಾಳೆ ಈ ಅಡಿಕೆನ ನಾಳೆ ನಾಳೆನೂ ಅಥವಾ ಇವತ್ತೇ ಯಾಕಂದ್ರೆ ಗಾಡಿ ಇವತ್ತೂ ಬರ್ಬೋದಿಲ್ಲ ಯಾಕಂದ್ರೆ ಪಕ್ಕದ ತೋಟದಲ್ಲಿ ಈಗ ಅವರು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ ನಾಳೆನೇ ಇದು ಅಡಿಕೆ ಒಂದನೇ ಹಾರ್ವೆಸ್ಟು ಕೂಡ ಆಗುತ್ತೆ ಗುತ್ತಿಗೆಯಲ್ಲಿರೋದು ಅದಕ್ಕೆ ನೀವು ಅಂದರೆ ಸಂಪೂರ್ಣ ಮಾರ್ಗದರ್ಶನ ನಿಮಗೇನು ಈಗ ಮಲಿಸೋಣ ನಾವೇನಂತೀವಿ ಅಂದರೆ ಇಲ್ಲಿ ನಿಮಗೆ ಕಿರಣ್ ಮಾರ್ಗದರ್ಶನ ಹೇಗೆ ಅನ್ನಿಸ್ತು ಅಂತ ಅಂದರೆ ಎಲ್ಲ ಮಾಹಿತಿಗಳನ್ನು ಅವರು ಕೊಡ್ತಾ ಇದ್ದಾರೋ ಅಂತ ಅಲ್ಲ ಭಾಳ ಇನ್ನೊಂದು ಆಶ್ಚರ್ಯಕರ ಬಹಳಷ್ಟು ಕಂಪ್ನಿಗಳು ಯಾರಾದರೂ ಬಂದು ನಮಗೆ ಏನಾದರೂ ನಮ್ಮ ಮಾಹಿತಿ ಕೊಡ್ಬೇಕಂದ್ರೆ ಅಮೌಂಟ್ ಫೀಸ್ ತಗೊಳ್ತಾರೆ ಎರಡು ಸಾವಿರ ಕೊಡ್ರಿ ಐದು ಸಾವಿರ ನಮ್ದು ಅಮೌಂಟ್ ಇದೆ ಹಾಗಂತ ಹೇಳ್ತಾರೆ ಬಟ್ ನಮಗೆ ಸಚಿನ್ ಸರ್ ಬಂದಾಗ ನಮ್ಗೆ ಅಮೌಂಟ್ ಯಾವುದಕ್ಕೆ ಕೇಳಲಿಲ್ಲ ಅವರು ಅವ್ರು ಏನು ಹೇಳೋರು ನಮ್ಮದನ್ನು ನೀವು ಪ್ರಾಯೋಗಿಕವಾಗಿ ಮಾಡಿರಿ ನಿಮ್ಗೆ ಅನುಕೂಲ ಆದರೆ ನಮ್ಮ ಈ ಔಷಧಿಯನ್ನು ಸಿಂಪಡಣೆ ಮಾಡಿರಿ ಅಥವಾ ಲಿಕ್ವಿಡನ್ನ ಹಾಕಿರಿ ಈ ಥರ ಹೇಳಿದರು ಆಮೇಲೆ ಅವರು ವಿಶೇಷವಾಗಿ ನೀವೇ ಮೆಡಿಸನ್ ಮಾಡ್ಕೊಳ್ಳ್ರಿ ಅಂತಕ್ಕಂಥದ್ದು ಒಂದು ಮನೋಭಾವನೆ ಅವರಲ್ಲಿದೆ ದಶಗವ್ಯ ಮಾಡ್ಕೊಳಕ್ಕೆ ಕೇಳ್ತಾರೆ ಪಂಚ ಪಂಚ ಪಂಚಗವ್ಯ ಮಾಡಿ ಕೇಳ್ತಾರೆ ಜೀವಾಮೃತ ಮಾಡಿರಿ ಅಂತಾರೆ ಇವನ್ನೆಲ್ಲ ಮಾಡೋದ್ರಿಂದ ನಿಮಗಿನ್ನೂ ಅಮೌಂಟ್ ಉಳಿಸ್ಬೋದು ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಅವ್ರು ಹೇಳ್ತಾ ಇದ್ದಾರೆ ಬಟ್ ಅದನ್ನು ಅವರು ಮೆಡಿಸನ್ನಿನ ಜೊತೆಗೆ ಈ ವರ್ಷ ನಾವು ಅವ್ರು ಹೇಳ್ದಂಗೆ ಬ್ಯಾರಲೆಲ್ಲ ಎಲ್ಲ ತೋಟದಲ್ಲಿ ಈ ವರ್ಷ ನಾವು ಬ್ಯಾರು ಹಾಕಿದ್ದೀವಿ ಪ್ರತಿ ಮುನ್ನೂರು ಗಿಡಕ್ಕೂ ನನ್ನ ಬ್ಯಾರ್ಲಂಗೆ ನಾವೀಗ ಆಲ್ರೆಡಿ ಬ್ಯಾರ್ಲ್ ಹಾಕ್ತಾ ಬಂದಿದ್ದೀವಿ ನೆಲದಲ್ಲೇ ಉಳೋದು ಅದಕ್ಕೆ ತಂದು ಸಗಣಿ ಮತ್ತು ಗೋತ ಬೆಲ್ಲ ಹಿಟ್ಟು ಅವನ್ನೆಲ್ಲ ಮಾಡೋದು ಆಮೇಲೆ ದಸಗವೆ ಮಾಡೋಕ್ಕೆ ಏನೇನು ಬೇಕು ಅದಕ್ಕೆ ಅನುಕೂಲಗಳನ್ನು ನಾವು ಈ ವರ್ಷ ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ನಾವು ಮುಂದುವರಿಬೇಕಂತಕ್ಕಂಥದ್ದು ಒಂದು ಆಸೆ ಆಶೆ ಅನ್ನೋದಕ್ಕಿಂತ ಆದಾಯ ಬಂದಾಗ ಮನುಷ್ಯನಿಗೆ ಹುಮ್ಮಸ್ಸು ಇರ್ತೈತಿ ಒಂದು ಹುರುಪು ಅನ್ನೋದು ಇರ್ತೈತಿ ಆದಾಯ ಬರದೇ ಇದ್ದಾಗ ನೀವೇನೇ ಕೊಟ್ಟರು ಅದು ವ್ಯರ್ಥ ಆಗುತ್ತೆ ಆದಾಯ ಬಂದಾಗ ನೀವು ಏನೇ ಕೊಟ್ಟರು ಲಾಭದಾಯಕ ಆಗೋದ್ರಿಂದ ಅದು ಸೂಕ್ತ ಅನ್ನೋ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ವರ್ಷ ಅದನ್ನ ಕಡ್ಡಾಯವಾಗಿ ಮಾಡಬೇಕು ಅಂತಕ್ಕಂಥದ್ದು ಒಂದು ಆಮೇಲೆ ಈ ವರ್ಷ ನಮ್ಮ ಆರೋಗ್ಯನೂ ಭಾಳ ಸುಧಾರಿಸಿದೆ ಹಾಗಾಗಿ ನಾವು ಈ ನಿಮ್ಮ ಸಂಪರ್ಕದಲ್ಲಿ ನಿರಂತರವಾಗಿತ್ಕೊಂಡು ಈ ವರ್ಷ ಇದನ್ನೆಲ್ಲ ಕಂಪ್ಲೀಟಾಗಿ ಬೆಳೆ ಬೆಳೀಲಿಕ್ಕೆ ಅನುಕೂಲ ಮಾಡ್ಕೊಳ್ತೇವೆ ಆಮೇಲೆ ಭತ್ತಕ್ಕೂ ಒಂದು ಹೇಳಿದ್ರಿ ಭತ್ತ ನಮ್ಮದು ಒಂದು ಊಟದಿದೆ ಒಂದು ಮುಖಾು ಎಕರೆ ಇದೆ ಅದನ್ನ ಮಾಡ್ಕೊಳ್ತೇವೆ ಈ ವರ್ಷ ನಾವು ಅಲ್ಲಿ ಮತ್ತೆ ಹೊಸ್ದಾಗ ಒಂದು ಒಂದು ಎಕರೆ ಅಡಿಕೆ ಹೆಚ್ಚಿದ್ದೇವೆ ಈ ವರ್ಷ ಅದಕ್ಕೂ ಈ ವರ್ಷ ನಾವು ಕೆರ ಪ್ರಾಡಕ್ಟನ್ನು ಯೂಸ್ ಮಾಡ್ತೇವೆ ತುಂಬ ಧನ್ಯವಾದಗಳು ನಿಮ್ಮ ಮಾಹಿತಿಗೆ Não deu